ಮುಸ್ಲಿಮರು ನಮಾಜನ್ನ ಮಾಡಿದ ಬಳಿಕ ಆ ಪ್ರದೇಶಗಳಲ್ಲಿ ಗೋಮೂತ್ರವನ್ನ ಹಾಕಿದವರು ಯಾರು? ಆಕ್ಚುಲಿ ಹಾಕಿದ್ ಯಾಕೆ ಅಂತ ಕುರಾನ್ ಪಠಣ ಮಾಡಿದ್ದಕ್ಕೆ ಹೋಮ ಹವನಗಳನ್ನ ಮಾಡಿಸಿದ್ದಾರೆ. ಇದು ಹುಬ್ಬಳ್ಳಿಯಲ್ಲಿ. ಇದು ಯಾಕೆ ಮಿತಿ ಮೀರಿದ ಈ BJP ಗರ ಮುಸ್ಲಿಂ ದ್ವೇಷ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಕಳೆದೊಂದು ದಶಕದಿಂದ ಕರಾವಳಿ ಕೋಮು ಪ್ರಚೋದಕ ದ್ವೇಷ ಭಾಷಣ, ಕೋಮು ಗಲಭೆ, ಪ್ರತೀಕಾರದ ಹತ್ಯೆಗಳಿಗೆ ಕುಖ್ಯಾತಿಗೊಂಡಿದೆ. ರಾಜ್ಯದ ಯಾವ ಜಿಲ್ಲೆಯಲ್ಲೂ ನಡೆದೇ ಇರೋ ಹಿಂದೂ ಮುಸ್ಲಿಂ ಪ್ರತೀಕಾರದ ಹತ್ಯೆಗಳು ಈ ಕರಾವಳಿ ಭಾಗದಲ್ಲಿ ನಡೀತಾ ಇದೆ. ದಕ್ಷಿಣ ಕನ್ನಡ ಹಿಂದುತ್ವದ ಪ್ರಯೋಗಶಾಲೆಯಾಗಿ ಅಷ್ಟೇ ಉಳಿದಿಲ್ಲ, ಅಪಾಯಕಾರಿ ಕಾರ್ಖಾನೆಯಾಗಿದೆ. ಸದಾ ಹಸಿರನ್ನ ಮೈಹೊದ್ದು ನಿಂತಿರೋ ಕರಾವಳಿಯನ್ನ ಕೋಮು ದ್ವೇಷಗಳು ರಕ್ತದಲ್ಲಿ ಮುಳುಗಿಸಿದ್ದಾರೆ. ಇದು ಇಡೀ ರಾಜ್ಯದಾದ್ಯಂತ ಹರಡ್ತಾ ಇದೆ. ಈ BJP ಗರು ಮತ್ತು ಸಂಘ ಪರಿವಾರದವರು ಮತ್ತೆ ಹಿಂದುತ್ವವಾದಿಗಳು ಎಲ್ಲೆಲ್ಲಿ ಸಾಧ್ಯನೋ ಆ ಎಲ್ಲಾ ವಿಚಾರಗಳಲ್ಲಿ ತಲೆದೂರಿಸಿ ಸಮುದಾಯಗಳ ಬಗ್ಗೆ ಬೆಂಕಿ ಕಿಡಿ ಹೊತ್ತಿಸೋ ಕೆಲಸವನ್ನ ಸರಾಗವಾಗಿ ಮಾಡ್ತಾ ಇದ್ದಾರೆ. ಒಂದು ಸಮುದಾಯವನ್ನ ಆರೋಪಿ ಸ್ಥಾನದಲ್ಲಿಟ್ಟು ಕೀಳಾಗಿ ಕಾಣೋ ಮನಸ್ಥಿತಿಯನ್ನ ಹೊಂದಿದ್ದಾರೆ. ಹೌದು, ಇದಕ್ಕೆ ಇತ್ತೀಚೆಗೆ ನಡೆದ ಎರಡು ಘಟನೆಗಳೇ ಉದಾಹರಣೆ. ಇತ್ತೀಚೆಗೆ ಹುಬ್ಬಳ್ಳಿಯ ಸರ್ಕಾರಿ ಕಾರ್ಯಕ್ರಮವೊಂದರಲ್ಲಿ ಕುರಾನ್ ಪಠಣ ನಡೆಸಿದ್ದಕ್ಕೆ ಈ BJP ಗರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣವನ್ನ ಮಾಡಲಾಗಿದೆ ಅಂತ ಆರೋಪ ಮಾಡಿ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಹಾಗೇನೆ ಶಾಸಕರಾಗಿರೋ ಅರವಿಂದ್ ಬೆಲ್ಲದ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಹೋಮ ಹವನ ಮಾಡಿದ ಘಟನೆ ನಡೆದಿತ್ತು. ಇಷ್ಟೇ ಅಲ್ಲ, ಈ BJP ಕಾರ್ಯಕರ್ತರು ಮುಲ್ಲಾ ಮೋಕ್ಷ ಹೋಮ ಅನ್ನೋ ಫಲಕಗಳನ್ನ ಹಿಡಿದು ಸರ್ಕಾರಿ ಕಚೇರಿ ಶುದ್ಧೀಕರಣ ಮಾಡೋದಾಗಿ ರುದ್ರ ಪಠಣವನ್ನ ಮಾಡಿ ಅರ್ಚಕರ ಮೂಲಕ ಹೋಮವನ್ನ ಮಾಡಿಸಿದ್ರು. ಸೆಪ್ಟೆಂಬರ್ ಐದರಂದು ಹುಬ್ಬಳ್ಳಿ ನಗರದ ವಿಶಾಲನಗರದಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆಯನ್ನ ನೀಡಲಾಗಿತ್ತು. ಹುಬ್ಬಳ್ಳಿ ನಗರದ ವಾರ್ಡ್ ನಂಬರ್ ಮೂವತ್ನಾಲ್ಕರ ಗುಡಿಹಾಳ ರಸ್ತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಚಿವ ಸಂತೋಷ್ ಲಾಡ್ ನೂತನ ರಸ್ತೆ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ಐದು ಕೋಟಿ ಎಪ್ಪತ್ತೆಂಟು ಲಕ್ಷ ವೆಚ್ಚದಲ್ಲಿ ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ಉದ್ದದ ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ಸಿಕ್ಕಿತ್ತು. ನಂತರ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಗಣೇಶ ಸ್ತೋತ್ರದ ಪ್ರಾರ್ಥನೆಯ ಜೊತೆಗೆ ಕುರಾನ್ ಪಠಣವನ್ನು ಕೂಡ ಮಾಡಲಾಗಿತ್ತು. ಇದು ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕ ಅರವಿಂದ್ ಬೆಲ್ಲದ್ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಆದರೆ ಶಾಸಕ ಅರವಿಂದ್ ಬೆಲ್ಲದ್ ಆರೋಪವನ್ನ Congress ಸಂಪೂರ್ಣವಾಗಿ ತಳ್ಳಿಹಾಕಿದೆ. ರಸ್ತೆ ನಿರ್ಮಾಣ ಸೇರಿ ಹದಿನಾಲ್ಕು ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಬೇರೆ ಕಡೆ ಪೂಜೆಯನ್ನ ಮಾಡಲಾಗಿತ್ತು. ನಂತರ ತಮ್ಮ Congress ಜನಸಂಪರ್ಕ ಕಚೇರಿ ಹಾಗೂ ಅಭಿನಂದನಾ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿತ್ತು ಅಂತ ಕೆಪಿಸಿಸಿ ಕಾರ್ಯದರ್ಶಿ ನಾಗರಾಜ್ ಗೌರಿ ಅವರು ಹೇಳಿದ್ದಾರೆ. ಅಭಿನಂದನಾ ಸಮಾರಂಭ ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಅದು ಖಾಸಗಿ ಕಾರ್ಯಕ್ರಮ. ಅಲ್ಲಿ ಕುರಾನ್ ಪಠಣಕ್ಕೂ ಮುನ್ನವೇ ಗಣೇಶ ಸ್ತೋತ್ರವನ್ನ ಹೇಳಲಾಗಿತ್ತು. ನಂತರ ಕುರಾನ್ ಪಠಣ ನಡೆದಿದೆ. ಆ ಬಡಾವಣೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎರಡೂ ಸಮುದಾಯದವರು ಕೂಡ ಇದ್ದಾರೆ. ಹೀಗಾಗಿ ಸರ್ವಧರ್ಮ ಭಾವೈಕ್ಯತೆಗಾಗಿ ಈ ಕ್ರಮವನ್ನ ಅನುಸರಿಸಲಾಗಿದೆ. ಆದರೆ ಶಾಸಕರು ಅದು ಸರ್ಕಾರಿ ಕಾರ್ಯಕ್ರಮ ಅಂತ ಬಿಂಬಿಸ್ತಾ ಇದ್ದಾರೆ ಅಂತ ಇವರು ಆರೋಪ ಮಾಡಿದ್ದಾರೆ. ಈ ಹುಬ್ಬಳ್ಳಿ ಘಟನೆ ಒಂದು ಕಡೆ ಆದ್ರೆ ಇಂತಹದೇ ಮತ್ತೊಂದು ಘಟನೆ ನಡೆದಿದೆ. ಹೌದು, ಇಂತಹದ್ದೇ ಕೋಮುದ್ವೇಷಿ ಘಟನೆ ನಡೆದಿತ್ತು. ಮಹಿಳೆಯರು ನಮಾಜ್ ಮಾಡಿದ ಸ್ಥಳವನ್ನ ಗೋಮೂತ್ರದಲ್ಲಿ BJP ಸಂಸದೆಯೊಬ್ಬರು ತೊಳೆದ ಘಟನೆ ನಡೆದಿದೆ. ಮುಸ್ಲಿಂ ಮಹಿಳೆಯರು ನಮಾಜ್ ಮಾಡಿದ ಸ್ಥಳವನ್ನ BJP ಸಂಸದೆ ಮೇಧಾ ಕುಲಕರ್ಣಿ ನೇತೃತ್ವದ ಹಿಂದುತ್ವವಾದಿ ಗುಂಪು ಶುದ್ಧೀಕರಣದ ಹೆಸರಿನಲ್ಲಿ ಗೋಮೂತ್ರವನ್ನ ಸಿಂಪಡಿಸಿ ತೊಳೆದು ಕೋಮುದ್ವೇಷದ ವಿಕೃತಿಯನ್ನ ಮೆರೆದಿರೋ ಘಟನೆ ಮಹಾರಾಷ್ಟ್ರದಲ್ಲಿ ನಡೆದಿದೆ. ಮಹಾರಾಷ್ಟ್ರದ ಪುಣೆ ಬಳಿಯ ಶನಿವಾರ ವಾರ್ಡ್ ಕೋಟೆಯಲ್ಲಿ ಈ ಘಟನೆ ನಡೆದಿದೆ. BJP ಸಂಸದೆ ಮತ್ತು ಆಕೆಯ ಗುಂಪು ಎಸಗಿದ ಈ ಕೃತ್ಯದ ವಿರುದ್ಧ ವ್ಯಾಪಕ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ರಾಜಕೀಯ ವಿವಾದವೂ ಕೂಡ ಭುಗಿಲೆದ್ದಿದೆ. ಶನಿವಾರ ವಾರ್ಡ್ ಕೋಟೆಯಲ್ಲಿ ಮುಸ್ಲಿಂ ಮಹಿಳೆಯರು ನಮಾಜ್ ಮಾಡ್ತಾ ಇರೋ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಕಾಣಿಸಿಕೊಂಡಿತ್ತು. ಈ ಬೆನ್ನಲ್ಲೇ ಸ್ಥಳಕ್ಕೆ ಬಂದಿದ್ದ BJP ಸಂಸದೆ ಮೇಧಾ ನೇತೃತ್ವದ ಗುಂಪು ಮಹಿಳೆಯರು ನಮಾಜ್ ಮಾಡಿದ ಜಾಗವನ್ನ ಗೋಮೂತ್ರದಿಂದ ಸ್ವಚ್ಛಗೊಳಿಸಿದ್ದಾರೆ. ಅಷ್ಟೇ ಅಲ್ಲ, ಅದೇ ಜಾಗದಲ್ಲಿ ಶಿವವಂದನೆಯನ್ನ ಮಾಡಿದ್ದಾರೆ. ಮರಾಠ ಸಾಮ್ರಾಜ್ಯದ ಸಂಕೇತವಾಗಿರೋ ಐತಿಹಾಸಿಕ ಪುಣೆ ಕೋಟೆಯಲ್ಲಿ ನಡೆದ ಘಟನೆ ಪುಣೆಯ ಪ್ರತಿಯೊಬ್ಬ ಹಿಂದುವಿಗೂ ಆಕ್ರೋಶದ ವಿಷಯವಾಗಿದೆ ಅಂತ ಮೇಧಾ ಕುಲಕರ್ಣಿ ಅವರು ವಾದ ಮಾಡಿದ್ದಾರೆ. ಕೋಟೆಯಲ್ಲಿ ನಮಾಜ್ ಮಾಡಿದ್ದು ದುರದೃಷ್ಟಕರ. ಶನಿವಾರ ವಾಡ ಸ್ಥಳ ನಮಾಜ್ ಮಾಡೋದಕ್ಕೆ ಸೂಕ್ತ ಸ್ಥಳವಲ್ಲ. ಆಡಳಿತ ಇದರಲ್ಲಿ ಭಾಗಿಯಾಗಿರೋವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ನಾವು ಶನಿವಾರ ವಾಡಾದಲ್ಲಿ ಶಿವವಂದನೆಯನ್ನ ಮಾಡಿ ಸ್ಥಳವನ್ನ ಶುದ್ಧೀಕರಿಸಿದೀವಿ. ನಾವು ಕೇಸರಿ ಧ್ವಜವನ್ನ ಹಾರಿಸೋದಕ್ಕೆ ಪ್ರಯತ್ನ ಪಟ್ವಿ, ಆದರೆ ಅಧಿಕಾರಿಗಳು ನಮ್ಮನ್ನ ತಡೆದ್ರು. ಈ ಜನರು ಯಾವುದೇ ಸ್ಥಳದಲ್ಲಿ ನಮಾಜ್ ಮಾಡಿ ನಂತರ ಅದನ್ನ ವಕ್ಫ್ ಆಸ್ತಿಗೆ ಸೇರಿಸ್ತಾರೆ. ಹಿಂದೂ ಸಮುದಾಯ ಜಾಗರೂಕವಾಗಿದೆ ಅಂತ ಮೇಧಾ ಅವರು ಹೇಳಿದ್ದಾರೆ. BJP ಸಂಸದೆ ಮಾಡಿದ ಶುದ್ಧೀಕರಣ ಕೃತ್ಯವನ್ನ ವಿರೋಧ ಪಕ್ಷದ ನಾಯಕರು ತೀವ್ರವಾಗಿ ಖಂಡಿಸಿದ್ದಾರೆ. ಶರದ್ ಪವಾರ್ ಬಣದ ಎನ್ಸಿಪಿ ವಕ್ತಾರೆ ರೂಪಾಲಿ ಪಾಟೀಲ್ ಥೋಂಬ್ರೆ ಅವರು BJP ಸಂಸದೆ ಮತ್ತು ಆಕೆಯ ಗುಂಪು ಕೋಮು ಉದ್ವಿಗ್ನತೆಯನ್ನ ಪ್ರಚೋದಿಸೋದಕ್ಕೆ ಪ್ರಯತ್ನ ಪಟ್ಟಿದೆ. ಅವರ ವಿರುದ್ಧ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಬೇಕು. ಪುಣೆಯಲ್ಲಿ ಎರಡೂ ಸಮುದಾಯಗಳು ಸಾಮರಸ್ಯದಿಂದ ಒಟ್ಟಿಗೆ ವಾಸ ಮಾಡ್ತಾ ಇದ್ದಾರೆ. ಈ ಸಾಮರಸ್ಯವನ್ನ ಕದಡೋದಕ್ಕೆ ಈ ಬಿಜೆಪಿಗರು ಹಿಂದೂ ಮತ್ತು ಮುಸ್ಲಿಂ ಅನ್ನೋ ವಿಷಯವನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಐಎಂಐಎಂ ವಕ್ತಾರ ವಾರಿಸ್ ಪಠಾಣ BJP ಭಾರತದ ಜಾತ್ಯತೀತತೆ ಮತ್ತು ಬಹುತ್ವವನ್ನ ನಾಶಪಡಿಸ್ತಾ ಇದೆ, ದ್ವೇಷವನ್ನ ಮಾತ್ರ ಹರಡ್ತಾ ಇದೆ. ಜುಮ್ಮಾದಲ್ಲಿ ಒಂದೇ ಸ್ಥಳದಲ್ಲಿ ಮೂರರಿಂದ ನಾಲ್ಕು ಮುಸ್ಲಿಂ ಮಹಿಳೆಯರು ನಮಾಜ್ ಮಾಡಿದ್ರೆ ಅದರಿಂದ ಯಾವ ತೊಂದರೆ ಉಂಟಾಯಿತು? ರೈಲುಗಳಲ್ಲಿ ಅಥವಾ ವಿಮಾನ ನಿಲ್ದಾಣಗಳಲ್ಲಿ ಹಿಂದೂಗಳು ಗರ್ಭ ಮಾಡುವಾಗ ನಾವು ಎಂದಿಗೂ ಕೂಡ ಆಕ್ಷೇಪಿಸೋದಿಲ್ಲ. ಪುರಾತನ ಸ್ಮಾರಕಗಳು ಎಲ್ಲರಿಗೂ ಕೂಡ ಸೇರಿದ ಆಸ್ತಿ. ಮೂರು ನಿಮಿಷದ ನಮಾಜನ್ನ ನಿಮಗೆ ಸಹಿಸೋದಕ್ಕೆ ಆಗ್ತಾ ಇಲ್ಲ. ಆದರೆ ಸಂವಿಧಾನದ ಇಪ್ಪತ್ತೈದನೇ ವಿಧಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ಒದಗಿಸುತ್ತೆ. ನೀವು ಎಷ್ಟು ದ್ವೇಷವನ್ನ ಹರಡ್ತೀರಿ, ದ್ವೇಷವನ್ನ ಹೊಂದಿರೋ ನಿಮ್ಮ ಮನಸ್ಸನ್ನ ಮೊದಲು ನೀವು ಶುದ್ಧೀಕರಿಸಬೇಕು ಅಂತ ಕಿಡಿಕಾರಿದ್ದಾರೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಸರ್ವೆ ಅಧಿಕಾರಿಯೊಬ್ಬರು ಸಲ್ಲಿಸಿದ ದೂರಿನ ಆಧಾರದ ಮೇಲೆ ಕೋಟೆಯಲ್ಲಿ ನಮಾಜ್ ಮಾಡಿದ ಮಹಿಳೆಯರ ಗುಂಪಿನ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಕೋಟೆಯಲ್ಲಿ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿದೆ ಅಂತ ವರದಿಯಾಗಿದೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಈ BJP ನಾಯಕರು ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಿ ಜನರ ಮನಸ್ಸಲ್ಲಿ ಎಷ್ಟರ ಮಟ್ಟಿಗೆ ಈ ಮತೀಯವಾದ, ಈ ಕೋಮು ದ್ವೇಷವನ್ನ ತುಂಬಬಹುದೋ ಅಷ್ಟರ ಮಟ್ಟಿಗೆ ಅವರು ತುಂಬುತ್ತಾ ಇದ್ದಾರೆ. ಸಂವಿಧಾನದ ಅಡಿಯಲ್ಲಿ ಈ ದೇಶದಲ್ಲಿ ಬದುಕೋದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. ಆದ್ರೆ ಇದನ್ನ ಸಹಿಸದೇ ಇರೋ ಈ ಬಿಜೆಪಿಗರು ಸಮುದಾಯಗಳ ಮಧ್ಯೆ ಬೆಂಕಿ ಕಿಡಿಯನ್ನ ಹೊತ್ತಿಸಿ ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ. ಜನರು ಮೊದಲು ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ, ಇದ್ರ ಬಗ್ಗೆ ತಿಳ್ಕೋಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.